Kudur ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಪ್ರಿಯ ವೀಕ್ಷಕರೇ, ನೀವೇನಾದರೂ ರಕ್ತದೊತ್ತಡ, ಸ್ನಾಯು ಸೆಳೆತದಂತಹ ಆರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ? ಹಾಗಾದರೆ ಮತ್ತೇಕೆ ತಡ? ಮಾಗಡಿ ತಾಲೂಕು ಕುದೂರಿನ ಶ್ರೀ ಲಕ್ಷ್ಮೀದೇವಿ ಕುದೂರಮ್ಮನವರ ದೇವಸ್ಥಾನದಲ್ಲಿ ರೋಟರಿ ಕುದೂರು ಸೆಂಟ್ರಲ್ ಇವರ ವತಿಯಿಂದ ಉಚಿತವಾಗಿ 15 ದಿನಗಳ ಕಾಲ ಫುಟ್ ಪಲ್ಸ್ ಥೆರಪಿ ಎಂಬ ಆರೋಗ್ಯ ತಪಾಸಣಾ ಶಿಬಿರವನ್ನು ಗ್ರಾಮದಲ್ಲಿ ನಡೆಸುತ್ತಿದ್ದಾರೆ.
ತಗೊಂಡು ಪ್ರತಿಯೊಬ್ಬರು ಕೂಡ ಯೂಸ್ ಮಾಡ್ಕೋಬೋದು. ನಿಮ್ಮ ಕಡಿಮೆ ಅಂದ್ರೆ 120 ಕಾಯಿಲೆಗಳೇನಿದೆ ನಿಮಗೆ, BP ಇರ್ಬೋದು, ಶುಗರ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಮಂಡಿ ನೋವು, ಕಾಲು ನೋವು, ಸೊಂಟ ನೋವು, ಈ ಥರ ಎಲ್ಲ ಥರ ಕಾಯಿಲೆಗಳಿಗೆ ನೀವು ಇಷ್ಟು ವರ್ಷಗಳಿಂದ ನೀವು ಏನು ಮಾತ್ರೆ, ಇಂಜೆಕ್ಷನ್, ಏನೋ ಮೆಡಿಸಿನ್ ಇರ್ಬೋದು, ಇಲ್ಲಾಂದರೆ ನೀವು ಏನೋ ನ್ಯೂಟ್ರಿಷನ್, ಮಿಲ್ಕ್ ಶೇಕ್ ಈ ಥರ ತೊಗೊಳ್ತಾ ಇರ್ತೀರಾ, ಪ್ರತಿಯೊಂದು ಪೌಡ್ರ್ ಇರೋ ತೈಲ ಈ ಥರ ಎಲ್ಲ, ಅದು ಯಾವುದೇ ರೀತಿ ಏನು ಇಲ್ಲದ ರೀತಿ ನ್ಯಾಚುರಲ್ ಆಗಿ ನಮ್ಮ ಆರೋಗ್ಯ ನಾವು ಯಾವ ರೀತಿ ಗುಣಪಡಿಸ್ಕೋಬೋದು, ನಮ್ಮ ಆರೋಗ್ಯ ಯಾವ ರೀತಿ ಕಾಪಾಡ್ಕೋಬೋದು ಅನ್ನೋದ್ರ ಬಗ್ಗೆ ನಾವು ಈ ಒಂದು ಥೆರಪಿ ಶಿಬಿರವನ್ನು ನಾವು ನಿಮಗೆ ಏರ್ಪಡಿಸಿದ್ದೀವಿ. ಇಲ್ಲಿ ನಿಮ್ಗೆ ಏನಂದರೆ, ಒಬ್ಬ ಮನುಷ್ಯ ಒಂದು ದಿನಕ್ಕೆ 5 ಕಿಲೋಮೀಟರ್ 10 ಕಿಲೋಮೀಟರ್ ವಾಕ್ ಮಾಡಬೇಕು. ಈಗ ನೀವು ಯಾವುದೇ ಡಾಕ್ಟರ್ ಹತ್ರ ಹೋಗಿ ನೀವು ಏನೇ ಪ್ರಾಬ್ಲಮ್ ಇದೆ ಅಂತ ಹೋಗಿ ಫಸ್ಟ್ ಡಾಕ್ಟರ್ ಹೇಳ್ತಾರೆ ನಿಮಗೆ ಬ್ಲಡ್ ಟೆಸ್ಟ್ ಮಾಡಿಸ್ಕೊ ಬನ್ನಿ ಅಂತ ಹೇಳ್ತಾರೆ ಅಲ್ವಾ? ಕರೆಕ್ಟ್ ಅಲ್ವಾ? ಯಾಕೆ ಅಂತಂದರೆ ಯಾವುದೇ ಥರ ಕಾಯಿಲೆಗಳು ಬರೋದು ಒಂದು ಪ್ರತಿಯೊಂದು ಕಾಯಿಲೆಗಳು ಒಂದು ಬ್ಲಡ್ಡಿಂದ. ಈಗ ರೀಸೆಂಟಾಗಿ ಬಂದಿರೋದು ಕೋವಿಡ್, ಅದು ಯಾರಿಗೂ ಗೊತ್ತೇ ಇರಲಿಲ್ಲ ಅಲ್ವಾ? ಕೋವಿಡ್-19 ಯಾರಿಗೂ ಗೊತ್ತಿತ್ತು ಮುಂಚೆ? ಈಗ ಎಲ್ರಿಗೂ ಅದು ಪ್ರಾಬ್ಲಮ್ ಇದೆ ಅಂತ ಹೋಗಿ ಫಸ್ಟ್ ಬ್ಲಡ್ ಟೆಸ್ಟ್ ಮಾಡ್ತಾರೆ. ಯಾಕಂದರೆ ಎಲ್ಲ ಥರ ಕಾಯಿಲೆಗಳು ಬರೋದು ಬಂದು ಒಂದು ರಕ್ತ ಚಲನೆ ಒಬ್ಬ ಮನುಷ್ಯನಿಗೆ ಕರೆಕ್ಟಾಗಿ ಆಗಲ್ಲ. ಆ ಒಂದು ಮೂಮೆಂಟಲ್ಲಿ ಒಂದು ರಕ್ತ ಚಲನೆ ಕರೆಕ್ಟಾಗಿ ಆಗಬೇಕು, ಮತ್ತು ಇನ್ನೊಂದು ರಕ್ತ ಶುದ್ಧೀಕರಣ ಕರೆಕ್ಟಾಗಿ ಆಗಬೇಕು. ಆ ಒಂದು ಉದ್ದೇಶದಿಂದ ನಾವು ಈ ಥೆರಪಿನ ನಿಮಗೆ ಕೊಡ್ತಕ್ಕಂಥದ್ದು. ಈ ಥೆರಪಿ ಅರ್ಧ ಗಂಟೆ ಕೂತ್ಕೊಂಡು ಥೆರಪಿ ತಗೊಂಡಾಗ ಕಾಲಿಂದ ತಲೆ ತನಕ ಕೂಡ ಇದು ರಿವರ್ಸ್ ಆಗಿ ರಕ್ತ ಚಲನೆ ಆಗಿ ನಮ್ಮ ಬಾಡಿ ಎಲ್ಲೆಲ್ಲಿ ರಕ್ತ ಎಪ್ಪಟ್ಟಿದೆ, ಎಲ್ಲೆಲ್ಲಿ ರಕ್ತ ಚಲನೆ ಆಗ್ತಿಲ್ಲ, ಕೊಲೆಸ್ಟ್ರಾಲ್ ಇದೆ, ಬೊಜ್ಜಿನಾಂಶ ಇದೆ, ದುರ್ಮಾಂಸ ಇದೆ, ಅದೆಲ್ಲ ಏನು ಮಾಡುತ್ತೆ ಇದು ರಿವರ್ಸ್ ಆಗಿ ಯೂರಿನ್ ಮೋಷನ್ ಮತ್ತು ಸ್ವೆಟ್ಟಿಂಗ್ ಬೆವರದ ಮುಖಾಂತರ ಮತ್ತು ಯೂರಿನ್ ಮೋಷನ್ ಮುಖಾಂತರ ಅದನ್ನು ಆಚೆ ಹಾಕಿ ರಕ್ತ ಚಲನೆ ಈಸಿಯಾಗಿ ಆಗೋದಕ್ಕೋಸ್ಕರ ಈ ಥೆರಪಿ ನಾನು ನಿಮಗೆ ಇಲ್ಲಿ ಕೊಡ್ತಾ ಓಕೆನಾ? ಈ ಒಂದು ಇದರಿಂದ ನಿಮ್ಗೆ ಪ್ರತಿಯೊಂದು ಕಾಯಿಲೆಗಳು ಕೂಡ ಈ ಥೆರಪಿಯಿಂದ ಇಂಪ್ರೂವ್ಮೆಂಟ್ ಆಗುತ್ತೆ, ಆಯ್ತಾ? ರೆಗ್ಯುಲರ್ ಆಗಿ ಥೆರಪಿ ತಗೊಂಡಾಗ ಇಂಪ್ರೂವ್ಮೆಂಟ್ ಚೇಂಜಸ್ ಎಲ್ಲ ನಿಮಗೆ ಗೊತ್ತಾಗುತ್ತೆ. ಮತ್ತು ಒಂದು ಮೊದಲನೇದಾಗಿ ಇನ್ನೊಂದು ಏನು ಹೇಳ್ತೀನಿ ಅಂದ್ರೆ, ಒಂದಿನ ಎರಡು ದಿನ ಬಂದು ಥೆರಪಿ ತಗೊಂಡ್ರೆ, ಟ್ರೀಟ್ಮೆಂಟ್ ತಗೊಂಡ್ರೆ ಏನು ಗುಣ ಆಗಲ್ಲ. ಫಸ್ಟೇ ಹೇಳ್ತೀನಿ. ಯಾಕೆಂದ್ರೆ ನಾವು ಕೊಡ್ತಾ ಇರೋದು ನ್ಯಾಚುರಲ್ ಥೆರಪಿ. ಇಲ್ಲಿ ಯಾರು ಟ್ಯಾಬ್ಲೆಟ್, ಇಂಜೆಕ್ಷನ್, ಮೆಡಿಷನ್, ತೈಲ ತಗೊಳ್ಳಿ, ಪೌಡರ್ ತಗೊಳ್ಳಿ, ಏನೋ ಇನ್ನೊಂದೇನು ಮತ್ತ ತಗೊಳ್ಳಿ ಅಂತ ಏನು ಕೊಡ್ತಿಲ್ಲ ನಾವು ನಿಮಗೆ. ಔಟ್ಸೈಡ್ ಇಂದ ಎಕ್ಸ್ಟರ್ನಲ್ ಬರೀ ಪಾದಕ್ಕೆ ಕೊಡ್ತಾ ಇರೋದ್ರಿಂದ ಇದು ನಿಧಾನವಾಗಿ ಸ್ಲೋಲಿ ಸ್ಲೋಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಬಟ್ ಯಾವುದೇ ಥರ ಕಾಯಿಲೆಗಳಿದ್ರು ಕೂಡ 100% ಇಂಪ್ರೂವ್ಮೆಂಟ್ ಆಗೋದಕ್ಕೆ ಗ್ಯಾರಂಟಿ ನಾನು ಕೊಡ್ತೀನಿ, ಅದು ಭರವಸೆ ನಾನು ಕೊಡ್ತೀನಿ. ಬಟ್ ರೆಗ್ಯುಲರ್ ಆಗಿ ಥೆರಪಿ ತಗೊಳ್ಳೋದು ಬರಬೇಕಾದ ಕರ್ತವ್ಯ ಯಾರ್ದು? ನಿಮ್ದು. ಸೊ ರೆಗ್ಯುಲರ್ ಆಗಿ ಬಂದು ಥೆರಪಿ ತಗೊಂಡಿದ್ಯಾ ಅಂದರೆ 100% ಇಂಪ್ರೂವ್ಮೆಂಟ್ ಆಗುತ್ತೆ. ಯಾಕೆಂದ್ರೆ ನಾವು ಇದು ನಿನ್ನೆ ಮೊನ್ನೆಯಿಂದ ಈಗ ಹೊಸದಾಗಿ ಬಂದರೆ ಸ್ಟಾರ್ಟ್ ಮಾಡಿರೋಂಥದ್ದಲ್ಲ ಇದು. ನಾವು 7 ವರ್ಷದಿಂದ ಈ ಕಂಪ್ನಿ, ಕಂಪೈನ್ ಅಂತ ಕಂಪ್ನಿ ಏನಿದೆ, 7 ವರ್ಷದಿಂದ ಸತತವಾಗಿ ನಡೀತಾ ಬಂದಿದೆ. ಎಂಟೈರ್ ಆಲ್ ಓವರ್ ಇಂಡಿಯಾದಲ್ಲಿ ನಮ್ಮದು ಭಾರತದಾದ್ಯಂತ 380 ಬ್ರಾಂಚ್ಗಳು ಎಲ್ಲ ಕಡೆ ಇದೆ. ಅದರಲ್ಲಿ the world number 100 doctors medically certify ಮಾಡಿರೋಂಥ ಒಂದು ಥೆರಪಿ ಶಿಬಿರ ಇದು, ಓಕೆನಾ? ನಾವು ಆಲ್ಮೋಸ್ಟ್ ಎಲ್ಲ ರೋಟರಿ ಸಂಸ್ಥೆ ಇರ್ಬೋದು, ಲಯನ್ಸ್ ಸಂಸ್ಥೆ ಇರ್ಬೋದು, ಪ್ರತಿಯೊಂದು ಎಲ್ಲ ಥರ ಕ್ಲಬ್ಗಳಲ್ಲಿ ಏನೇ ಸಂಘ ಸಂಘಟನೆಗಳಿದೆ ಎಲ್ಲ ಕಡೆ ಇದೇ ಥರ ನಾವು ನಿಮಗೆ ಹೆಲ್ತ್ ಕ್ಯಾಂಪ್ ಅಂತ ಅಂದ್ಬಿಟ್ಟು ಪ್ರತಿಯೊಂದು ಕಡೆ ಮಾಡ್ತಾ ಇದ್ದೀವಿ.